ಬಡಿಗೆ ಕೈ ಬಿಟ್ಟು ನಿಲ್ಲದ್ ಕೈ ಬಿಟ್ಟು ಏನ.
ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಯಾವಾಗಲೂ ಹೇಳ್ತಾ ಇರ್ತೀವಿ, ನಮ್ಮದು ಚಾನಲ್ ರೈತರ ಚಾನಲ್, ರೈತರಿಗಾಗಿರೋ ಚಾನಲ್, ಹೀಗೆ ಪ್ರತಿಯೊಂದು ವಿಡಿಯೋನ ನಾವು ರೈತರಿಗಾಗಿ ವಿಶೇಷವಾಗಿ ಮಾಡ್ತಾ ಇರ್ತೀವಿ. ಇವತ್ತೊಂದು ಸ್ಪೆಷಲ್ ರೈತರ ಹತ್ರ ನಾವು ಬಂದೀವಿ. ಏನಪ್ಪಾ ಅಂದ್ರೆ ಅದು ಟರ್ಕಿ ದೇಶದ ಒಂದು ಸಜ್ಜೆ ತೆನೆ, ಅಂದ್ರೆ ಸಜ್ಜೆ ಬೆಳೆ. ಅವರು ಸುಮಾರು ಭಾಳಷ್ಟು ಏರಿಯಾದಲ್ಲಿ ಹಾಕೊಂಡಾರ. ಅವ್ರು ಯಾ ಎಷ್ಟು ಎಕರೆ ಹಾಕ್ಯಾರ, ಏನು ಹಾಕ್ಯಾರ ಅಂತ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡ್ರಿ. ಕಾರಣ ಏನಪ್ಪಾ ಅಂತಂದ್ರೆ ಇದು ಸ್ಪೆಷಲ್ ಆಗೈತೆ. ಒಂದು ತೆನೆ ಸುಮಾರು ಎರಡು ಅಡಿಯಿಂದ ಮೂರು ಅಡಿವರೆಗೂ ತೆನೆ ಬಿಡುತ್ತೆ. ಇದು ನಮ್ಮ ಭಾಗದಲ್ಲಿ ಇಲ್ಲ, ಅಂದ್ರೆ ಟರ್ಕಿ ದೇಶದ ಒಂದು ತಳಿ. ಈ ಸಂಪೂರ್ಣ ಮಾಹಿತಿ ನೀವು ಕೇಳ್ಬೇಕಂದ್ರೆ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡ್ರಿ. ಬೇರೆ ಬೇರೆ ಹೊಸ ಹೊಸ ರೈತರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ಸ್ಕಿಪ್ ಮಾಡಬೇಡ್ರಿ. ಅದನ್ನ ಅವ್ರು ಸಂಪೂರ್ಣವಾಗಿ ಅವ್ರ ಹತ್ರ ನಾ ಇದರ ಬಗ್ಗೆ ನಿಮ್ಗೆ ಮಾತಾಡ್ತೀನಿ. ನಮಸ್ಕಾರ ಅಣ್ಣಾರ.
ನಮಸ್ಕಾರ.
ನಮಸ್ಕಾರ. ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ಕೋಟ್ಯಪ್ಪ ಕರಿಗಾರ್ ಅಂತೇಳಿ.
ಯಾವ ಊರು ಸರ್?
ನಾವಿಲ್ಲೇ ಹಟ್ಟಿಯರ್ರಿ.
ಮತ್ತೆ ಏನು ಸರ್ ಇದು ಎಷ್ಟು ಎಕರೆದಲ್ಲಿ ಹಾಕಿರಿ, ಎಷ್ಟು ಎಕರೆ ಸಜ್ಜಿರಿ ಇದು?
ಇದು ಒಂದು ಸುಮಾರು ಮೂರು ಎಕರೆ ಹಾಕಿವ್ರಿ ಸಜ್ಜಿನ.
ಹ್ಞೂ ರೀ.
ಮೂರು ಎಕರೆ ಹಾಕ್ಬೇಕ ಕಾರಣ ಏನಂತೇಳಂದ್ರೆ, ಈಗ ಒಂದು ಎರಡು ವರ್ಷದಿಂದ ತರಕಾರಿ ಹಾಕಿ ತರಕಾರಿ ಒಳಗೆ ಭಾಳ ಲಾಸ್ ಆಗಿದ್ರಿ.
ಹ್ಞೂ ರೀ. ಹ್ಞೂ ರೀ. ಹಾಂ, ತರಕಾರಿ ಹಾಕಿರಿ.
ತರಕಾರಿ ಹಾಕಿರಿ.
ಹ್ಞೂ ರೀ.
ಯಾಕಂದ್ರ ನಾವು ತರಕಾರಿ ಹಾಕ್ಬೇಕು, ರೇಟು ಸಿಗಂಗಿಲ್ಲ ರೀ ನಮ್ಗೆ.
ಹ್ಞೂ ರೀ.
ಆ ಎಲ್ಲ ರೈತರು ಹಾಕಿರ್ತಾರ.
ಹ್ಞೂ ರೀ.
ಅವಾಗ ಮತ್ತೆ ಯಾವ ಪೀಕ್ ಮಾಡ್ಬೇಕಪ್ಪ ನಾವು, ಖರ್ಚು ಕಮ್ಮಿಯಿಂದ ಬೆಳೆ ಯಾವ ತೆಗಿಬೇಕಪ್ಪ ಅನ್ನೋದೊಂದು ನಮ್ಮ ತಲೆಯಾಗ ಬಂತ್ರಿ.
ಹ್ಞೂ ಹ್ಞೂ ಹ್ಞೂ
ತಲೆ ಬಂದಾಗ ಏನೋ ಒಂದು ಯೂಟ್ಯೂಬ್ನಾಗ ಹೋದ್ರಿ.
ಹ್ಞೂ ರೀ.
ಯೂಟ್ಯೂಬ್ನಾಗ ಹೋದಾಗ ನಮ್ಮ ಇವರು ರಾಜಶೇಖರ ಹುಡಿಯದ ಮನೆ ಅಂತ ಹೇಳ್ರಿ.
ಹ್ಞೂ ರೀ.
ಅವ್ರು ಏನ್ ಮಾಡಿದ್ರು, ಯೂಟ್ಯೂಬ್ನೊಳಗ ವಿಡಿಯೋ ನೋಡ್ಕೊಂತ ಕುಂತಿದ್ರಿ.
ಹ್ಞೂ
ಆ ವಿಡಿಯೋದೊಳಗ ಅವರು ಬಂದ್ರು ನಮ್ಗೆ.
ಹ್ಞೂ
ಆ ಸಂಪರ್ಕ ಮಾಡ್ಕೊಂಡು ನೋಡ್ಕೊಂಡ್ರಿ. ನೋಡ್ಕೊಂಡ್ಮೇಲೆ ಆಮೇಲೆ ಅವ್ರ ನಂಬರ್ ತೊಗೊಂಡ್ರಿ.
ಹ್ಞೂ
ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿದ್ರಿ.
ಹ್ಞೂ
ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಏನಂದ್ರು, ನೋಡ್ರಿ ನೀವು ಸಜ್ಜೆ ಹಾಕಿತ್ತ ಅಂತ ಅಂತ ಹೇಳಂದ್ರ ಕೊಡ್ತೀವಿ ನಾವು, ಇಲ್ಲ ಅಂತ ಅಲ್ಲ, ಐನೂರು ರೂಪಾಯಿ ಕೆ ಜಿ ಕೊಡ್ತೀವಿ ನಾವು ಅಂತ ಹೇಳಿದ್ರಿ.
ಹ್ಞೂ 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 ಐನೂರು ರೂಪಾಯಿ ಕೆ ಜಿ ರೀ.
ಐನೂರು ರೂಪಾಯಿ ಕೆ ಜಿ ರೀ.
ಒಂದು ಕೆ ಜಿ ಎಷ್ಟು ಕೆ ಜಿ ಎಷ್ಟು ಎಕರೆಗೆ ಆಗುತ್ತೆ?
ಆ ಒಂದು ಕೆ ಜಿಗೆ ರೀ ಸಾಧಾರಣ ನಂತರ ನಾವು ಕರೆಕ್ಟಾಗಿ ಬಿತ್ತಬೇಕಂತ ಅಂಗ್ಲಾಗೆ ಬಿತ್ತಬೇಕಂದ್ರೆ ಒಂದು ಕೆ ಜಿ ಹೋಗ್ತಾವ್ರಿ.
ಹ್ಞೂ ಹ್ಞೂ ರೀ. ಹ್ಞೂ
ನಾವು ಇನ್ನೊಂದು ಸ್ವಲ್ಪ ಜಾಸ್ತಿ ಬಿತ್ತಬೇಕಂತ ಹೇಳಂದ್ರೆ ಒಂದೂವರೆ ಕೆ ಜಿ ಮಟ್ಟ ಹೊಕ್ಕವ್ರಿ.
ಹ್ಞೂ ಒಂದೂವರೆ ಕೆ ಜಿ ಮಟ್ಟ ಹೋಗುತ್ತೆ ರೀ.
ಹ್ಞೂ ರೀ, ಒಂದೂವರೆ ಕೆ ಜಿ ಮಟ್ಟ ಹೊಕ್ಕವ್ರಿ.
ಹಾಂ ಹಾಂ
ಅದಕ್ಕೆ ನಾವೇನು ಇಲ್ಕಲ್ಗೆ ಹೋಗಿ ಏನು ತರಲಿಲ್ಲ ರೀ, ಇಲ್ಕಲ್ನವ್ರು ಅವರು ರಾಜಶೇಖರ್ ಅವರು.
ಹ್ಞೂ ರೀ. ಹಾಂ ಹಾಂ
ಅದಕ್ಕೆ ನಾವು ಇಲ್ಕಲ್ಗೆ ಹೋಗಲಿಲ್ಲ, ಫೋನ್ ಪೇ ಮಾಡಿದ್ವಿ ನಾವು ರೊಕ್ಕನ.
ಹ್ಞೂ
ಫೋನ್ ಪೇ ಮಾಡಿದ್ರಿ ಅವ್ರಿಗೆ ಕಳಿಸಿದ್ರಿ.
ಹಾಂ
ನಾವು ನಾಲ್ಕು ಕೆ ಜಿ ಮಾತ್ರ ತರಿಸಿದ್ವಿ ಅವ್ರ ಕೈಲಿ.
ನಾಲ್ಕು ಕೆ ಜಿ ರೀ.
ನಾಲ್ಕು ಕೆ ಜಿ ರೀ, ಜಾಸ್ತಿ ಇಲ್ರಿ.
ಹಾಂ
ನಾಲ್ಕು ಕೆ ಜಿ ತರಿಸಿವಲ್ರಿ.
ಹ್ಞೂ
ಮತ್ತೆ ನಾವು ನಾಲ್ಕು ಕೆ ಜಿ ತರಿಸಿದ್ರೆ ನಾವು ನಾಲ್ಕು ಎಕರೆಗೆ ಅದನ್ನ ಬಿತ್ತೀವಿ ನೋಡ್ರಿ.
ನಾಲ್ಕು ಎಕರೆಗೆ ಎಕರೆಗೆ ಒಂದು ಕೆ ಒಂದು ಕೆ ಜಿ ಹಂಗೆ ನಾ
ನಾಲ್ಕು ಎಕರೆಗೆ ನಾಲ್ಕು ಕೆ ಜಿನ, ಹಾಂ ನಮ್ಮ ಲೆಕ್ಕದಾಗ ನಾವು ಒಂದು ಕೆ ಜಿ ಲೆಕ್ಕದಾಗ ನಾಲ್ಕು ಕೆ ಜಿ ನಾಲ್ಕು ಎಕರೆ ಹೊಲಕ್ಕೆ ಮಾಡೀವಿ ನೋಡ್ರಿ.
ನಾಲ್ಕು ಎಕರೆ ನೋಡ್ರಿ.
ನಾಲ್ಕು ಎಕರೆ ಮಾಡೀವ್ರಿ.
ಹಾಂ
ಆದ್ರೆ ಈ ಹೊಲಕ್ಕೆ ರೀ ನಮ್ಗೆ ನೀರು ಹೋದ ವರ್ಷ ಮಳೆ ಇದ್ದಿಲ್ಲ ರೀ.
ಹ್ಞೂ ಹಾಂ
ಮಳೆ ಹೋದ ಕಾರಣಕ್ಕಾಗಿ ನೀರು ಕಮ್ಮಿ ಆಗಿಬಿಡುತ್ತೆ ರೀ, ನೀರೇ ಇಲ್ರಿ.
ನೀರೇ ಇಲ್ಲ ರೀ. ಹಾಂ ಹಾಂ
ಹಾಗಾಗಿ ಬೇರೆದವ್ರ ನೀರು ತಗೊಂಡು ನಾವು ಇದನ್ನೇನು ಮಾಡಿದ್ವಿ, ಊರಿಸಿದ್ರಿ, ನಾಟಿ ಮಾಡಿದ್ವಿ.
ಹಾಂ ಹಾಂ
ಏನು ಸಜ್ಜಿ ಬೀಜನ ಬೀರುವಾಗ ಬೇರೆದವ್ರನ್ನ ನೀರು ತಗೊಂಡು ಒಂದು ಸರಿ ನೀರು ಹಾಸ್ಕೊಂಡಿರಿ.
ಬೀಜ ಊರುವಾಗ ಬೇರೆದವ್ರ ನೀರು ಹಾಂ ಹಾಂ
ನೀರು ಬೀಜದ ನೀರು ಹಾಸ್ಕೊಂಡು ಏನು ಮಾಡಿದ್ವಿ, ಆಮೇಲೆ ಮಳೆ ಕಂಟಿನ್ಯೂ ಆಕ್ಯಂತ ಬಂತ್ರಿ.
ಹಾಂ ಮಳೆ ಕಂಟಿನ್ಯೂ ಹಾಕ್ಯಂತ ಹಾಂ
ಕಂಟಿನ್ಯೂ ಆಕೆ ಬಂತ್ರಿ. ಇನ್ನೂವರೆಗೆ ಅದು ಇಷ್ಟು ಎತ್ತರ ಐತಿ. ಸಾಧಾರಣ ಅಂದ್ರೆ ಒಂದು ಎಂಟಿಂದ ಒಂಬತ್ತು ಫೂಟ್ ಐತ್ರಿ ಬೆಳೆ.
ಒಂಬತ್ತು ಫೀಟ್ ಹತ್ರ ಒಂಬತ್ತು ಫೀಟ್ ಅಂದ್ರಿ.
ಎಂಟಿಂದ ಒಂಬತ್ತು ಫೂಟ್ ಬೆಳೆ ಐತ್ರಿ. ಹ್ಞೂ ಸರ್, ಒಂಬತ್ತು ಫೂಟ್ ಹೆಚ್ಚು ಐತ್ರಿ ಸರ್ ಅದು.
ಏ ಅದು ತೋರ್ಸ್ರಿ.
ತೋರಿಸಿ ಸರ್, ಸರ್ ಸ್ವಲ್ಪ ಹಿಂದಕ್ಕೆ ಸರಿ ಸರ್ ನೀವು ಅಂದ್ರೆ ಗೊತ್ತಾಗುತ್ತೆ ಕಾಣ್ತ್ರಿ.
ಹಾಂ ಹಾಂ ಅಂದ್ರೆ ನಾವು ಕ್ಯಾಮ್ರಾನ ದೂರ ಒಯ್ಬೇಕ್ರಿ.
ಇಲ್ಲ ಸರ್, ಸ್ವಲ್ಪ ಹತ್ರ ಇರ್ರಿ ಸರ.
ಇಲ್ಲ ಇಲ್ಲ ಇಲ್ಲ, ನಾನು ಹೇಳೋದೇನು. ಹಾಂ ಹ್ಞೂ, ಈ ಬಗ್ಸೀರಿ ಇಲ್ಲಿಗೆ.
ನೋಡ್ರಿ ಇಲ್ಲಿ. ಹಾಂ ಸರ್, ಇಲ್ಲಿ ಬಗ್ಸಿ ನೋಡಿ ಸರ.
ಹ್ಞೂ ಹ್ಞೂ
ಇದು ಅದ್ರ ಇದು ಎಲ್ಲೈತಪ್ಪ ಅಂತ ಹೇಳಂದ್ರ ಇಲ್ಲಿ ಐತ್ರಿ ಅದ್ರದ್ದು.
ತೆನೆ ಹೂ ಇದು
ಹಾಂ, ಇಲ್ಲಿ ಐತಿ ನೋಡ್ರಿ, ಗಳ ಗಳ ಇಲ್ಲಿ ಐತ್ರಿ.
ಅಲ್ಲಿಂದ ಅಷ್ಟು ತೆನೆ ಇದೈತ್ರಿ ನೋಡಿ, ಎಷ್ಟಾಗುತ್ತೆ ರೀ ಅದು?
ಹಾಂ, ಇಲ್ಲಿಂದ ಇಷ್ಟು ತೆನೆ ಐತ್ರಿ. ಹಾಂ, ತಡ್ರಿ ಒಂದು ನಿಮಿಷ ನೋಡ್ರಿ.
ಹ್ಞೂ
ಒಂದು ಮೊಳ ರೀ,
ಒಂದು ಮೊಳ ರೀ.
ಎರಡು ಮೊಳ ಐತಿ ನೋಡ್ರಿ.
ಎರಡು ಮೊಳ ಅಂದ್ರೆ ಎಷ್ಟು ಅವು?
ಎರಡು ಮೊಳ ಒಂದ್ ಗೇಣ್ ಐತ್ರಿ.
ಎರಡು ಮೊಳದ ಮೇಲೆ ಮತ್ತೆ ಒಂದು ಉಳ್ದೈತ್ರಿ.
ಎರಡು ಮೊಳ ಅಂತ ಹೇಳಂದ್ರ ಒಂದ್ ಮೊಳಕ್ಕ ಒಂದೂವರೆ ಫೀಟ್ ರೀ.
ಹ್ಞೂ
ಒಂದೂವರೆ ಫೀಟ್ ಅಂದ್ರ ಎರಡು ಮೊಳ ಐತ್ರಿ.
ಹ್ಞೂ ರೀ.
ಒಂದ್ ಮೀಟರ್ ಐತಿ ನೋಡ್ರಿ.
ಒಂದು ಮೀಟ್ರ್ ಒಂದು ಮೀಟ್ರ್ ಅಂದ್ರೆ ಮೂರು ಫೀಟ್ ಮೂರು ಇಂಚ್ ರೀ.
ಒಂದ್ ಮೀಟರ್ ಅಂದ್ರ ಮೂರ್ ಫೀಟ್ ಮೂರ್ ಇಂಚ್ ರೀ. ಮೂರ್ ಫೀಟ್ ಮೂರ್ ಇಂಚ್ ತೆನಿ ಐತ್ರಿ ಅದ.
ಬರೇ ತೆನೆ ರೀ.
ಅದಕ್ಕ ನಮ್ಮ ನಿರೀಕ್ಷೆ ಮೀರಿ ಬೆಳೆದೈತ್ರಿ ಅದು.
ಹಾಂ ಹಾಂ ರೀ.
ಆ ಅದೇನು ತಪ್ಪಲ್ಲ.
ಹ್ಞೂ
ಹಂಗಾಗಿ ನಾವು ಬೇರೆದವರು, ನಾವು ಮಾಮೂಲಿ ರೈತರು ಕೇಳಿದ್ವಿ ನಾವು, ಆ ಚಜ್ಜಿ ಈ ಚಜ್ಜಿ ಹಾಕ್ತಿದ್ವಿ, ಪಾಕೆಟ್ ಚಜ್ಜಿ ತಂದು ಹಾಕ್ಬೇಕಲ್ಲ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಹೇಳಿದ್ರೆ ನಾವು ಏನಂದ್ವಿ, ಏನಾಗ್ಲಿ ನಮ್ದು ಬೆಳೆದು ಬೆಳಿಲಿ ಬಿಟ್ಟು ಬೆಳಿಲಿ, ನಾವು ಬೆಳಿಬೇಕಂತ ಸಂಕಟಕ್ಕೆ ನಾವು ಬೆಳೆಸಿರಿ ಈಗ.
ಹ್ಞೂ ರೀ. ಹ್ಞೂ
ಆದ್ರೆ ನಾವು ಇಷ್ಟು ಮಾಮೂಲಿ ಬೆಳಿತೀವಿ ಅಂತ ತಿಳ್ಕೊಂಡಿದ್ರೆ ಜಾಸ್ತಿ ಹೆಚ್ಚಿನ ಹೆಚ್ಚು ಬೆಳತ್ರಿ.
ಹೆಚ್ಚಿನ ಹೆಚ್ಚಿನ ಬೀಳದತ್ರಿ.
ಹ್ಞೂ ರೀ, ನಾವು ನಿರೀಕ್ಷೆ ಮಾಡೋಕ್ಕಿಂತ ಹೆಚ್ಚು ಪೀಕ್ ಹೈಟ್ ಬಂದತ್ರಿ, ಬೆಳೆದತ್ರಿ, ತೆನಿನೂ ಹೋಗದತ್ರಿ.
ಹಾಂ ಹ್ಞೂ ಹ್ಞೂ ಈಗ ಇದಕ್ಕೆ ಏನೇನು ಗೊಬ್ಬರ ಕೊಟ್ರಿ ಏನಿಲ್ಲ?
ಮತ್ತೆ ಇನ್ನು ಮುಂದೆ ನೋಡೋಣ ಅದು. ಸರ್, ನಾವು ಫಸ್ಟ್ಗೆ ಬಿತ್ತ ಮುಂದ್ರಿ ಗೊಬ್ಬರ ಕೊಟ್ಟಿಲ್ರಿ, ಹಂಗ ಬಿತ್ತೀರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಆಮೇಲೆ ಮೇಲೆ ಬರೇ ವೀರ್ಯ ಗೊಬ್ಬರ ಹಾಕಿ ನೋಡ್ರಿ, ಎಕರೆಗೆ ಒಂದೊಂದು ಚೀಲ ಹಂಗ ಒಂದೊಂದು ಚೀಲ ವೀರ್ಯ ಹಾಕಿರಿ.
ಬರೇ ಒಂದೊಂದು ಚೀಲ ಯೂರಿಯಾ ಕೊಟ್ಕೊಂಡ್ರಿ. ಹ್ಞೂ ರೀ. ಇದು ಮುಗುಲ ನೋಡತ್ರಿ, ಇದು ಅಷ್ಟು ಹತ್ರ ಐತ್ರಿ, ಮುಗುಲ್ ಅಷ್ಟು ಹತ್ರ ಬೆಳೆದ್ ಬಿಟ್ಟತ್ರಿ.
ಹಾಕ್ಬಾರ್ದು ಇತ್ರಿ ಹೋರಿ. ಹ್ಞೂ ರೀ ಸರ್, ಏ ಬೆಳೆದೈತಿ ಬೆಳೆದೈತ್ರಿ ಅಷ್ಟೇ ರೀ ಸರ್.
ಅಂದ್ರೆ ಒಂದ ಚೀಲ ಯೂರಿಯಾ ಕೊಟ್ರಿ ಹ್ಞೂ ಹ್ಞೂ ಹಾಂ ಹಾಂ ನೀರು ಹಾಸಿಲ್ರಿ.
ಮತ್ತೆ ಏನು ಕೊಟ್ಟಿಲ್ರಿ. ಮತ್ತೆ ಒಂದ ನೀರು ಹಸಿವ್ರಿ, ಆಮೇಲೆ ನೀರ ಹಸಿಲ್ರಿ. ಹ್ಞೂ ರೀ. ಈಗ ನೀರ್ ಹಸ್ಬೇಕಂತ ನಿರೀಕ್ಷೆ ಮಾಡಾಕತ್ತೀವಿ, ಆದ್ರ ಮಳಿ ಮೋಡ ಕವಿತ ವಾತಾವರಣ ಜಗ್ಗ ಐತಲ್ರಿ, ಮಳಿ ಬರ್ತಾನ ಲಕ್ಷ ಇದೈತೆ, ಹಂಗಾಗಿ ಬ್ಯಾಡ ಅಂತೇಳಿ ಸುಮ್ಮನೆ ಆಗಿವಿ ನೋಡ್ರಿ.
ಹ್ಞೂ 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 ಒಟ್ಟ ನೀರು ಹಾಸಕ್ಕೆ ಹೋಗಿಲ್ರಿ.
ಇಲ್ರಿ, ಆಗಸಕ್ ಹೋಗಿಲ್ರಿ.
ಈಗ ನಂದೇನಂದ್ರೆ ಈಗ ಒಂದ್ ಚೀಲ ಯೂರಿಯಾ ಕೊಟ್ಕೊಂಡ್ರೆ ಒಂದ್ ಚೀಲ ಡೇಪ್ ಕೊಟ್ಕೊಂಡ್ರಿ, ಮೇಲ್ ಗೊಬ್ಬರ ಕೊಟ್ಕೊಂಡೇ ಇಲ್ಲ ನೀವು?
ಹೌದು ಸರ್.
ಬರೀ
ಹಾಂ, ಇಲ್ರಿ, ಮೇಲೆ ಗೊಬ್ಬರನೇ ಅಷ್ಟ ಹಾಕಿರೋದು, ಮೇಲ್ ಗೊಬ್ಬರ ಮಾತ್ರ ಯೂರಿಯಾ ಹಾಕಿರೋದು.
ಮೇಲ್ ಗೊಬ್ಬರ ಅಷ್ಟೇ ಹಾಕಿರಿ. ಹಾಂ ರೀ.
ಹ್ಞೂ ರೀ.
ಇದು ಡಿ ಎ ಪಿ ಹಾಕಿಲ್ರಿ?
ಈ ಡಿ ಎ ಪಿ ಹಾಕಿಲ್ರಿ, ಹಾಕಿಲ್ಲ, ಯೂರಿಯಾ ಹಾಕಿ ಕೊಟ್ರಿ ಇಷ್ಟು ಬೆಳತ್ರಿ.
ಹಾಕಿಲ್ರಿ, ಬರೇ ಯೂರಿಯಾ ಅಷ್ಟೇ ಕೊಟ್ಕೊಂಡು ಇಷ್ಟು ಬೆಳ್ದೈತ್ರಿ. ಅಕಸ್ಮಾತ್ ಡಿ ಎ ಪಿ ಕೊಟ್ಟಿದ್ರ
ಡಿ ಎ ಪಿ ಕೊಡೋದು ಇನ್ನೂ ಹೆಚ್ಚು ಬೆಳಿತೈತ್ರಿ, ಇನ್ನೂ ಎರಡು ಫೂಟ್ ಜಾಸ್ತಿ ಬೆಳಿತೈತಲ್ರಿ.
ಇನ್ನೂ ಹೆಚ್ಚು ಬೆಳ್ದಿತ್ತಂದ್ರ ನೋಡ್ರಿ. ಇದೆಲ್ಲ ಈಗ ಆಂಗ್ಲ ಐತಿ ಅಂತೀರಿ, ಈ ನಮ್ಮನೆ ಎಷ್ಟು
ಹಂಗ್ಲ ಐತ್ರಿ,
ಹಂಗಿದ್ದಾರ್ರಿ ಮತ್ತೆ ಹಂಗ
ಹಂಗ್ಲ ಐತ್ರಿ.
ಹಂಗ ಇರ್ಬೇಕು.
ಹಂಗ
ಇದ್ರೊಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಇಂಚ್ ಅಗಲ ಬೋದ್ ಬಿಟ್ಟಿರಿ.
ಸಾಲಿನ ಸಾಲ್ ರೀ, ಸಾಲಿನ ಸಾಲ್.
ಹಾಂ, ಸಾಲಿಂದ ಸಾಲಿಗೆ ಐತ್ರಿ, ಒಂದು ಇಪ್ಪತ್ತೆರಡು ಇಂಚ್ ಐತ್ರಿ.
ಹ್ಞೂ ರೀ. ಹ್ಞೂ ನೋಡ್ರಿ, ಹೌದ್ರಿ, ಹೆಂಗೈತಿ ನೋಡ್ರಿ, ಕಬ್ಬು ಇದ್ದಂಗೆ ಐತಿ.
ಪಗ್ಗಲ್ ಜಾಸ್ತಿ ಇಡೋದು ನೋಡ್ರಿ. ಹಾಂ, ಎಲ್ಲ ಪಗ್ಲನು ದಪ್ಪ ಐತ್ರಿ, ಒಂದೊಂದು ಇಂಚ್ ದಪ್ಪ ಐತ್ರಿ, ರೌಂಡ್ ಒಂದ್ ಇಂಚ್ ದಪ್ಪ ಐತ್ರಿ.
ಒಂದೊಂದು ಇಂಚ್ ದಪ್ಪ ಐತಿ ಬಿಡ್ರಿ ಅದು.
ಒಂದೊಂದು ಹೊಲ ಕಬ್ಬು ಬೆಳೆಯೋದ್ರಿ ಅದ್ರಂಗ.
ಹ್ಞೂ ರೀ. ಹಾಂ, ಕಬ್ಬು ಬೆಳೆಯಲ್ ಬಿಡ್ರಿ.
ಆ ಲೆಕ್ಕಕ್ಕೆ ಬೆಳೆದೈತಿ ನೋಡ್ರಿ,
ಅವು ಸ್ವಲ್ಪ ನೀರು ವೇಸ್ಟೇಜ್ ಬೆಳೆಯುತ್ತೆ ಕಬ್ಬು.
ಹ್ಞೂ.
ಅಡ್ಡಿ ಇಲ್ರಿ.
ಈಗ ಈಗ ಬೇರೆ ಬೆಳೆ ಎಷ್ಟು ದಿವ್ಸಕ್ಕೆ ಬರುತ್ತೆ, ಇದು ಎಷ್ಟು ದಿನಕ್ಕೆ ಬರುತ್ತೆ ರೀ?
ಇದು ಮೂರು ತಿಂಗಳು ಬಂದು ಬಿಡ್ತದೆ.
ಇದು ಮೂರ್ ತಿಂಗಳು ಬರ್ತಂತೇಳಿ ನಮ್ಮ ಮಾಮೂಲಿ ರೈತರು ಹೇಳ್ತಾರೆ.
ಹಾಂ.
ಆದ್ರ ಬೀಜ ಕೊಡೋ ಹೊತ್ನ್ಯಾಗ ಏನಂದ್ರ ಒಂದು ಇದಕ್ಕಿಂತ ಒಂದ್ ಇಪ್ಪತ್ತೈದು ದಿನ ಜಾಸ್ತಿ ಬರ್ತಂತ ಹೇಳ್ಯಾರ
ಒಟ್ಟು ನಾಲ್ಕು ತಿಂಗಳು ಒಳಗೆ,
ಅಂದ್ರ ಅಂದ್ರ ಒಂದು
ಮಾಮೂಲಿ ಬೆಳೆಕ್ಕಿಂತ.
ನಾಲ್ಕು ತಿಂಗಳು ಒಳಗೆ
ಹಾ, ನಾಲ್ಕು ತಿಂಗಳ ಒಳಗ
ಒಳಗೆ ಬಾ.
ನಾ ಹಾಂ ನಾಲ್ಕು ತಿಂಗಳು ಒಳಗೆ ಬರುತ್ತೆ.
ಎಲ್ಲ ಮೂರ್ ತಿಂಗಳು ಬರ್ತಾವಲ್ರಿ, ಇದು ನಾಲ್ಕು ತಿಂಗಳ ಒಳಗೆ ಬರ್ತೈತಿ ನಮ್ ನಿರೀಕ್ಷೆ.
ಹಾಂ ಹಾಂ ನಾಲ್ಕು ತಿಂಗಳಂದ್ರೆ ಈಗ ಎಷ್ಟು ದಿವಸ ಆಯ್ತು ರೀ ಈಗ ನೀವು ಹಾಕಿ?
ಹ್ಞೂ ರೀ. ಈಗ ಇದಂದ್ರಿ ಒಂದೂವರೆ ತಿಂಗಳು ಆತ್ ನೋಡ್ರಿ.
ಹಾಂ, ಒಂದೂವರೆ ತಿಂಗಳು ಆಯ್ತು ರೀ.
ಹ್ಞೂ, ಇನ್ನು ಎರಡು ತಿಂಗಳ ಕಾಯ್ಬೇಕನ್ನ ಲೆಕ್ಕ ರೀ.
ಅಂದ್ರೆ ಈಗ ನಲ್ವತ್ತೈದು ದಿವಸ ಆತು ರೀ. ಇನ್ನು ಎಂಟು ತಿಂಗ್ ಎರಡು ತಿಂಗಳು ಎರಡು
ಎರಡು ತಿಂಗಳು.
ಹಾ, ಇನ್ನು ಎರಡು ತಿಂಗಳು, ಇನ್ನು ಎರಡು ತಿಂಗಳು.
ತಿಂಗಳದಾಗ ಬರುತ್ತೆ. ಈಗ ಆ ಬೆಳೆಗೆ ಈ ಬೆಳೆಗೆ ಏನು ವ್ಯತ್ಯಾಸ ಅನ್ಸುತ್ತೆ ನಿಮಗೆ?
ನಮ್ಗೆ ವ್ಯತ್ಯಾಸ ಅಂತ ಹೇಳಂದ್ರ ತೆನಿ ಅದು ಒಂದೊಂದು ನೀ ಗೇನ್ ಬರ್ತೈತ್ರಿ ಮಾಮೂಲಿ ಬೆಳೆದ್ರಿ.
ಒಂದೇ ಗೇಣ್ರಿ? ಹಾಂ
ಇದು ಒಂದು ಫೀಟ್ ಅಲ್ರಿ, ಆ ಮೂರ್ ಫೀಟ್ ಬಂದೈತ್ರಿ.
ಹಾಂ ಒಂದು ಮೂರು ಫೀಟ್ ಐತ್ರಿ.
ಹಂಗಾಗಿ ಇದು ಹೆಚ್ಚೈತಲ್ಲ ಒಂದು ಗೇನ್ ಅಂತ ಹೇಳಂದ್ರ ಇದು ಐದಿಂದ ಆರಿಂದ ಎಂಟು ಗೇನ್ ಆಗುತ್ತೆ.
ಹಾಂ, ಆರರಿಂದ ಎಂಟು ಗೇಣ್ರಿ.
ಎಂಟು ಗೇನ್ ಆಗುತ್ತಲ್ರಿ, ಎಂಟು ಗೇನ್ ಆಗುತ್ತಲ್ರಿ.
ಇದು ಒಂದು ಗೇಣಾಗುತ್ತೆ, ಇದು ಆರರಿಂದ ಎಂಟು ಗೇಣಾಗತ್ತೆ
ಒಂದ್ ಗೇಣ್ಯಾಗ ಇಷ್ಟು ಬೀಜ ಬರ್ತಾವ ಸರಿನಾ?
ಹಾಂ ಹಾಂ
ಮತ್ತೆ ಎಂಟು ಗೇಣ್ಯಾಗ ಇಷ್ಟು ಬೀಜ ಆದ್ರೆ ಎಷ್ಟಾಗತ್ರಿ?
ಎಷ್ಟಾಗುತ್ತೆ ಅದು ಮುನ್ ಆ ಉದ್ದೇಶಕ್ಕೆ
ಜಾಸ್ತಿ ಆಗತ್ತಲ್ರಿ. ಅದು ನಮ್ ತಲೆ ಆಗೈತಿ ನೋಡ್ರಿ. ಆ ಆ ಉದ್ದೇಶಕ್ಕೆ ಅಡ್ಡಿಲ್ಲ ಅಂತ ನಮ್ಗ ನಿರೀಕ್ಷೆ ಐತ್ರಿ,
ಮೂರು ಗೇಣು ಹೆಚ್ಚಿಗೆ ಬರ್ತಲ್ರಿ ಅದಕ್ಕೆ. ಎರಡು ಗೇಣು ಬಂದು ಎರಡು ಗೇಣು ಹೆಚ್ಚಿಗೆ ಬಂದು
ಅದ ಒಂದ ನಿರೀಕ್ಷೆ.
ಒಳ್ಳೆ ಬೆಳೆ ಬೆಳಿತದ ಅಂತ ಹೇಳಿ.
ಡಬಲ್ ತೆನೆ ಬಂದಂಗೆ.
ಇದ್ರಾಗ ಈಗ ನಮ್ದು ಏನಾಯ್ತಂದ್ರೆ ಹೈಬ್ರಿಡ್ ಸಜ್ಜಿಗಳ ನಾವು ಹಾಕ್ತೀವ್ರಿ. ಹೈಬ್ರಿಡ್ ಸಜ್ಜಿಗಳಂದ್ರೆ ಅಲ್ಲಿ ಗಂಡು ಹೆಣ್ಣು ಕ್ರಾಸ್ ಆಗಿರುತ್ತೆ.
ಹೌದೌದು, ಹ್ಞೂ ರೀ
ಇದ್ರ ಬಗ್ಗೆ ನೀವು ಯಾವ ತರ ನೀವು ನಿಮಗೆ ತಿಳ್ಕೊಂಡ ಮಟ್ಟಿಗೆ?
ಸರ್. ನಮ್ ತಿಳ್ಕೊಂಡ್ ಮಟ್ಟಿಗೆ ಅಂತ ಹೇಳಂದ್ರ ಇದ್ರೊಳಗ ಏನಂತಂದ್ರ ಇಲ್ಲಿ ಬರ್ರಿ ಸರ್, ತೋರಿಸ್ತೀನಿ ಸರ್. ಇದು ಇಲ್ಲಿ ಕೆಂಪು ಐತಿ ನೋಡ್ರಿ ಸರ್.
ಇದು ಗಂಡ್ರಿ? ಹಾಂ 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 ಕೆಂಪು ಐತ್ರಿ, ಕೆಂಪು ಐತಿ.
ಹಾಂ ಬನ್ನಿ ಸರ್. ಹಾಂ, ಕೆಂಪು ಐತಿಲ್ರಿ, ಇದು ಗಂಡ್ರಿ.
ಹಾಂ, ಗಂಡ್ರಿ ಇದು.
ಇದು ಇದು ಏನಾಯ್ತಂದ್ರೆ ಇದು ಅಷ್ಟು ಒಳಗ ಹೆಣ್ಣು ಇದು ಹೆಣ್ಣು ಅಂತ ಇದಕ್ಕೆ ಅಂದ್ರೆ ಸ್ಪರ್ಶ ಮಾಡುತ್ತದ.
ಹಾಂ ಓ, ಇದು ನೋಡ್ರಿ ದೊಂಟೆ ತೆಳಗೈತಿ ನೋಡ್ರಿ, ಅದು ಸ್ಪೆಷಲ್ ಆಗಿ ಅದು ದೊಂಟ ಬೇರೆ ಐತೆ, ತೆಳ್ಳಗೈತೆ.
ಹ್ಞೂ ಸರ್, ಇದು ಬೇರೆ ಐತಿ ನೋಡ್ರಿ ಸರ್, ಸ್ಪೆಷಲ್ ಐತಿ ನೋಡ್ರಿ. ಈ ಬಡ್ಡಿ ಕೂಡ ದಪ್ಪ ಇಲ್ರಿ ಸರ್, ತೆಳ್ಳಗೈತ್ರಿ.
ಹೌದ್ರಿ. ಹಾಂ,
ಆ ಅದು ಒಂಥರ ಒಳ್ಳೆ ಇದೈತ್ರಿ.
ಇದರಿಂದ ಪರಾಗಸ್ಪರ್ಶ.
ಇದರಿಂದ ಸ್ಪರ್ಶ ಆಗುತ್ತೆ ಸರ್ ಬೇರೆ ಇದಕ್ಕೆ ಹೆಣ್ಣು ಹೆಣ್ಣು ತೆನಿಗೆ.
ಹಾಂ ಹಾಂ ರೀ.
ಹಂಗಾಗಿ ಸರ್ ಅಲ್ಲೆಲ್ಲೆಲ್ಲೆಲ್ಲ ಕೆಂಪದೈತಿ ಸರ್, ಅಲ್ಲೇ ಐತಿ ನೋಡ್ರಿ ಸರ್, ಆ ಕಡೆ ಐತಿ, ಮುಂದೆ ಐತಿ ಸರ್.
ಹೌದು ಹೌದ್ರಿ. ಹ್ಞೂ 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 ಹೌದು, ಒಟ್ಟು ಅದ್ರ ಐತ್ರಿ, ಅದರಿಂದ ಅದಕ್ಕೆ ಪರಾಗಸ್ಪರ್ಶ ಆಗುತ್ತೆ.
ಮತ್ತೆ ಉದ್ದ ಅಂದ್ರೆ ಐತ್ರಿ ಸರ. ಹಾಂ ಹ್ಞೂ ಸರ್, ಹ್ಞೂ ಸರ್. ಆ ನಿರೀಕ್ಷೆ ನೋಡಿ ಸರ್ ನಮ್ಗೆ ಇಟ್ಕೊಂಡಿರಿ ಸರ್ ನಾವು ಹೆಣ್ಣು ಗಂಡ ಅಂತ ಲೆಕ್ಕ ನಮ್ಮ ಸರ್ ನಮ್ಗೆ.
ಹ್ಮ್ ಹ್ಮ್ ಹ್ಮ್. ಆ ನಿರೀಕ್ಷೆನ ನಿಮ್ಗೆ ಹೆಣ್ಣು ಗಂಡು ಅಲ್ಲಿ. ಇದನ್ನ ನೀವು ಮಾರ್ಕೆಟ್ಗೆ ಯಾವ ತರ ಮಾರ್ತೀರಿ?
ಸರ್ ಇದನ್ನ ಏನು ಸ್ಪೆಷಲ್ ರೇಟ್ ಅಂತ ಏನು ಇರಲ್ರಿ ಇದಕ್ಕೆ.
ಹ್ಮ್
ಆ ಮಾಮೂಲಿ ಚಜ್ಜಿ ಚಜ್ಜಿ ಹಂಗ ಅವಾಗ ರೀ.
ಹ್ಮ್
ಈಗ ನಾವು ಸಣ್ಣರಿದ್ದಾಗ ಜಾಸ್ತಿ ಜವರಿ ಬೆಳಿತಿದ್ರಿ, ಏನು ಜವರಿ ಸಜ್ಜಿನ
ಹ್ಮ್ ಹ್ಮ್
ಬೆವರ್ ಸ್ವಲ್ಪ ಬೆಳಿತಿದ್ರಿ ಅವಾಗ.
ಅದ ಸೇಮ ಲೆಕ್ಕ ಐತ್ರಿ ಇದು.
ಹ್ಮ್ ಹ್ಮ್ ಹ್ಮ್
ಇದನ್ನ ರೊಟ್ಟಿನ ಮಾಡಿ ತಿನ್ಬೋದ್ರಿ. ಈಗ ಚಜ್ಜಿ ರೊಟ್ಟಿ ತಿನ್ನೋದ ಬಿಟ್ಬಿಟ್ರ ಜನ, ಮಾರೋದ ಬಿಟ್ರೆ ತಿನ್ನೋದ ಬಿಟ್ಬಿಟ್ರ ಅಂದ್ಮೇಲೆ ಆ ಹಿಂಗಿರ್ತೈತಲ್ರಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇದನ್ನ ತಿನ್ಬೋದ್ರಿ.
ತಿನ್ಬೋದಲ್ಲ.
ಆಮೇಲೆ ಸೊಪ್ಪಿನ್ರಿ ಆ ಜಾಸ್ತಿ ಇದೈತ್ರಿ, ಕಬ್ಬು ಇದೈತಲ್ರಿ.
ಹಾಂ, ಸೊಪ್ಪು ನೋಡ್ರಿ, ಒಳ್ಳೆ ಕಪ್ಪು ಕಪ್ಪಿನ ಬೆಳೆ ಇದ್ದಾಗೈತಿ. ಹ್ಞೂ
ಇದು ಏನಾಯ್ತಂದ್ರ ನಾಳೆ ಕೋದ ದನಕ್ಕನ ಬಣಿ ಉಟ್ಕೊಂಡು ತಿನ್ನಿಸ್ಬೋದ್ರಿ ಒಣಗಿಂದ.
ಹ್ಞೂ ಹ್ಞೂ ತಿನ್ನಿಸ್ಬೋದಲ್ರಿ.
ಹ್ಞೂ ರೀ,
ಹ್ಞೂ ಹ್ಞೂ
ಮಣಿ ಒಟ್ಟು ಕತ್ರ ಸಣ್ಣ ಹಾಕಿ ಕತ್ರ
ಬಣಿ ಒಟ್ಕೊಂಡು ಕತ್ತರಿಸಿ ತಿನ್ನಿಸ್ಬೋದ್ರಿ ಸಣ್ಣಗೆ.
ಹಾಂ, ತಿನ್ನಿಸ್ಬೋದು. ಯಾಕಂದ್ರೆ ನೀವು ನಾವು ನೀವು ಆರು ಅಡಿ ಇದ್ರಿ, ಅದು ಹನ್ನೆರಡು ಅಡಿ ಎತ್ತರನ ಐತ್ರಿ ಅದು.
ಹನ್ನೆರಡು ಎಕ್ಕರಕ್ಕೆ ಐತ್ ಬಿಡ್ರಿ, ಡಬಲ್ ಐತ್ರಿ.
ನೋಡ್ರಿ, ಅದು ಎಷ್ಟು ಡಬಲ್ ಐತ್ರಿ ಅದು. ಅದು ತೆನೆ ಗಿನೆ ಎಲ್ಲ ಸೇರ್ಸಿದ್ರ
ಹಾಂ ಡಬಲ್ ಐತ್ರಿ ಸರ್.
ತಲೆ ಮಾಡಿದ್ರೆ ಡಬಲ್ ಆಯ್ತು.
ಡಬಲ್ ಐತ್ರಿ.
ಅದಕ್ಕೆ ಇಲ್ಲಿ ಯಾರು ರೈತರು ಮನಸ್ಸು ಮಾಡಿದ್ದಿಲ್ರಿ, ನಾವು ಏನೋ ತರಕಾರಿ ಮಾಡಿ ಸಾಕಾಗಿ ಬೇಸತ್ತು ನಾವು ಇದನ್ನ ಮಾಡೋಣ, ಅಲ್ಪ ಖರ್ಚಲ್ಲ, ಖರ್ಚು ಅನ್ನೋಕೆ ಏನು ಜೀರೋ ಖರ್ಚು ಬಿಡ್ರಿ ಸರ್, ಇದು ಏನಿಲ್ಲ ಸರ್.
ಹಾಂ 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 ಜೀರೋ ಖರ್ಚು ರೀ.
ನಾವು ಹದಿನೇ ಅಷ್ಟೇ ಸರ್, ಅಷ್ಟೇ ಸರ್.
ಹ್ಞೂ, ಬೀಜ ಹಾಕ್ಯಂಡ್ರಿ, ಒಂದು ಚೀಲ ಯೂರಿಯಾ ಹಾಕ್ಯಂಡ್ರಿ, ನೀವು ಒಂದು ಎಕರೆಗೆ ಒಂದು ಸಾವಿರ ಖರ್ಚು ಮಾಡಿರಿ.
ಓ ಅಷ್ಟೇ ಸರ್, ಜಾಸ್ತಿ ಖರ್ಚು ಮಾಡಿಲ್ಲ ನೋಡ್ರಿ.
ಹ್ಞೂ, ಈಗ ನೀವು ಏನು ನಿರೀಕ್ಷೆ ಇಟ್ಕೊಂಡ್ರಾಗ ಇದು ತೆನೆ ನೋಡಿದ್ರ ಒಳ್ಳೆ ಕಾಳು ಆತಂದ್ರ?
ಈ ತೆನಿ ನೋಡಿದ್ರ ಏನೋ ಒಂದು ಎಕರೆಗೆ ಒಂದು ಇಪ್ಪತ್ತು ಕ್ವಿಂಟಲ್ ಮೇಲೆ ಬರ್ಬೋದು ಅಂತ ನಮ್ಮ ತಲೆಗೆ ನಿರೀಕ್ಷೆ ಐತ್ರಿ.
ಹ್ಞೂ, ನಿರೀಕ್ಷೆ ಐತ್ರಿ. ಹ್ಞೂ ಹ್ಞೂ
ನಮಗ ಇಪ್ಪತ್ತು ಕ್ವಿಂಟಲ್ ಮೇಲೆ ಅಂತ ಹೇಳಂದ್ರ ಆ ಕ್ವಿಂಟಲ್ಗೆ ಮೂರ ಸಾವಿರ.
ಹ್ಞೂ ಹ್ಞೂ ರೀ.
ಯಾಕಂದ್ರೆ ಸಜ್ಜಿ ಸದ್ಯ ಯಾವ್ದು ಬಂತಿರಲ್ಲ ನಮ್ದು ಫಸ್ಟ್ ಬರೋದು ಮೂರ್ ಸಾವಿರ.
ಹಾಂ, ಹೌದು ಹೌದು, ಈಗ ಮುಂಕಟ್ಟಕ್ಕೇನ್ರಿ.
ಈ ಸದ್ಯ ಮೂರುವರೆ ಸಾವಿರ ಐತೆ ಅಂತ ಹೇಳ್ತಾರ್ರಿ ಮಾರ್ಕೆಟ್ನೊಳಗ.
ಹ್ಞೂ ಹಾಂ ಹಾಂ ರೀ, ಮೂರು ಸಾವಿರ ಇಡಿ ಅನ್ರಿ.
ಮೂರ್ ಸಾವಿರ ಇಡೇನ್ರಿ ನಮ್ ಲೆಕ್ಕಕ್ಕೆ ರೀ.
ಹಾಂ,
ಮೂರ್ ಸಾವಿರ ಆದ್ರ ಹತ್ತು ಕ್ವಿಂಟಲ್ ಏನತ್ರ ಹತ್ತು ಮೂರು ಮೂವತ್ತು ಅರವತ್ತು ಸಾವಿರ ರೂಪಾಯಿ ಆತಲ್ರಿ. ಎಕರೆಗೆ ಹತ್ತು ಅರವತ್ತು ಸಾವಿರ ಆತಲ್ರಿ.
ಎಕರೆಗೆ ಅರವತ್ತು ಅರವತ್ತು ಸಾವಿರ ರೀ.
ಅರವತ್ತು ಸಾವಿರ ಆದ್ರ ನಾಲ್ಕು ಎಕರೆ ಐತ್ರಿ ನಮ್ದು.
ಹಾಂ ಹಾಂ, ನಾಲ್ಕು ಎಕರೆ ರೀ.
ಹಾಂ ರೀ, ನಾಲ್ಕು ಎಕರೆ ರೀ. ಇಪ್ಪತ್ತು ಸಾವಿರ ಏನ್ರಿ ಎಕರೆಗೆ?
ಹ್ಞೂ,
ನಾಲ್ಕು ಎಕರೆಗೆ ಎಂಬತ್ತು ಸಾವಿರ ರೂಪಾಯಿ ರೊಕ್ಕ ಆತ್ರಿ.
ಎಂಬತ್ತು ಸಾವಿರ ರೂಪಾಯಿ ರೊಕ್ಕ.
ಹಾಂ ರೀ, ನಾ ನಲ್ವತ್ತು ಸಾವಿರ ರೂಪಾಯಿ ತೆಗೆದು ಬಿಡೋಣ್ರಿ. ನಲ್ವತ್ತು ಸಾವಿರ ರೂಪಾಯಿ ಉಳಿತ್ರಿ, ನಾವೇನು ಖರ್ಚು ಮಾಡಿಲ್ಲ ರೀ.
ಜೀರೋ ಮೇಂಟೆನೆನ್ಸ್ ರೀ.
ಹಾಂ, ಜೀರೋ ಮೇಂಟೆನೆನ್ಸ್ ನಮ್ಮ ಲೆಕ್ಕ ರೀ.
ಹಾಂ ಹಾಂ, ಇದು ಬರಗಾಲ ಹೆಂಗ್ ಇದು ಬರಗಾಲ ಹೆಂಗ, ಆ, ನೀ ಇದ್ರ ಹೆಂಗ್ರಿ?
ಹೆಚ್ಚಿಗೆ ಬೀಳ್ತೈತಲ್ರಿ ಸರ್. ನಮ್ಮ ಬೆಳೆದಿರೋ ಲೆಕ್ಕ ನೋಡಿದ್ರೆ ಜಾಸ್ತಿ ಬರ್ತಂತ ನಮ್ಮ ತಲೆಯಾಗ ಐತಿ. ಹಾಂ ಅಡ್ಡಿಲ್ರಿ. ಇದು ಈ ವರ್ಷ ಮಳೆಗಾಲ ಚಲೋ ಇದ್ರಿ, ಫಸ್ಟ್ ಮಳೆಗಾಲ.
ಹಾಂ
ಆಮೇಲೆ ಹೋದ ವರ್ಷ ಮಳೆಗಾಲ ಇತ್ತಲ್ರಿ, ಆ ಮಳೆಗಾಲಕ್ಕೆ ಬೆಳಿಬೋದ್ರಿ ಇದನ್ನ.
ಹಾಂ, ಇದು ಆ ಮ- ಮಳೆಗಾಲಕ್ಕೂ ಬೆಳೆಯೋದು.
ಆ ಮಳೆಗಾಲಕ್ಕೂ ಚಲೋ ಬೆಳಿಬೋದ್ರಿ ಇದನ್ನ.
ಬರಗಾಲದಾಗ ಇನ್ನೂ ಬೆಸ್ಟ್ ಆಗುತ್ತೆ, ಇನ್ನೂ ಬೆಸ್ಟ್ ಆಗುತ್ತೆ ಅಂತ.
ಇನ್ನು ಇನ್ನೂ ಬೆಸ್ಟ್ ಆಗತ್ತೆ ರೀ. ಯಾಕಂದ್ರ ಆ, ಯಾವ ಪೀಕ್ ಹಾಕಿದ್ರು ಜಾಸ್ತಿ ಮಳಿ ಬೇಕ್ರಿ ಅವಕ್ಕೆ.
ಹ್ಞೂ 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 ಹ್ಞೂ
ಸಜ್ಜಿಗೆ ಮಳಿ ಬೇಕಲ್ಲ. ಯಾಕಂದ್ರ ಅವಕ್ಕೆ ಈಗ ನಮ್ಮ ರೈತರು ಬರ್ರಿ, ಬಡಿಗ್ಯಾರ ಬರ್ರಿ ಇಲ್ಲಿ.
ಅದು ಬಂತಂದ್ರ ಸ್ವಲ್ಪ ಒಮ್ಮೆ ಅಷ್ಟೇ ನಡಿತೈತ್ರಿ, ಮಗ ಬರಲ್ಲ.
ಈಗ ನಮ್ಮ ಹಿರಿಯರ ಬಂದರ್ರಿ, ನಮ್ಮ ಹಿರಿಯರ ಬಡಿಗ್ಯಾರ ಅದಾರ್ರಿ.
ಹಾಂ ಹಾಂ ರೀ. ಹಾಂ ರೀ.
ನಮ್ಮ ಹಿರಿಯರ ಬಡಿಗ್ಯಾರ ಏನಂದ್ರ, ಆ ನಾವು ಕೇಳಿದ್ವಿ, ಯಾಕೆ ಈಗಕ್ಕನ ಈ ವರ್ಷ ನಮ್ಗೆಲ್ಲ ಹಿಂಗ ಆಗ್ಬಿಟ್ಟೈತಿ, ಲಾಸ್ ಆಗ್ಬಿಟ್ಟೈತಿ ಅಂತ ಅಂದ್ರಿ ನಾವು.
ಹಾಂ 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 ಹಾಂ
ಈಗ ನಮ್ಮ ಬಡಿಗ್ಯಾರ ಏನಂದ್ರ, ನನ್ ಮಾತ್ ಕೇಳ್ತನಂದ್ರ ಮಾಡ ಅಂತ ಹೇಳಿದ್ರ.
ಹಾಂ ಹಾಂ ಹಾಂ
ಆಯ್ತ್ರಿ ಅಂತಂದ್ವಿ. ಏನು ಬೇಡ, ಆ ಸಜ್ಜಿ ಹಾಕಿದ್ರ ಬಡವ್ರ ಪೀಕ್ ಅಂತ ಹೇಳಿದ್ರು.
ಹಾಂ, ಸಜ್ಜಿ ಬಡ್ರ ಪೀಕ್ ರೀ.
ನಮ್ಮ ಬಡಿಗೇರ ಏನಂದ್ರ ಹಿರಿಯರು ಇವ್ರ, ಸಜ್ಜಿ ಹಾಕಿದ್ರ ಬಡವ್ರ ಪೀಕ್ ಅಂದ್ರ.
ಹ್ಞೂ ಹ್ಞೂ ಹ್ಞೂ
ಅದಕ್ಕ ನಾವು ಬಡಿಗೇರ ಮಾತ್ ಕೇಳಿ ಸಜ್ಜಿ ಹಾಕಿದ್ರಿ ನಾವು.
ಹಾಂ ಹಾಂ, ಬಡ್ರ ಪೀಕ್ ರೀ ಅದು.
ಬಡವ್ರ ಪೀಕ್ ಬಿಡ್ರಿ. ಹಾ, ಒಟ್ಟ ಖರ್ಚಿಲ್ರಿ, ಖರ್ಚಿಲ್ಲ ಸರ್, ಖರ್ಚಿಲ್ಲ ಸರ್.
ಯಾಕಂದ್ರೆ ಖರ್ಚಿಲ್ದ ಬರೋಂಥದ್ದು ಬೆಳೆ ರೀ ಅದು. ನೋಡ್ರಿ, ಅದು ಒಂದೊಂದು ಬೆಳೆ ನೋಡ್ರಿ, ಇದು ಹೆಂಗ ಎಷ್ಟು ತೆನೆ ದೊಡ್ಡದು ನೋಡ್ರಿ.
ಸರ್ ಏನೇ ಸರ ಇನ್ನೊಂದು ವಿಷಯ ಸರ್ ನಿಮ್ಗೆ.
ಹಾಂ ಸರ್.
ಆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ ಸರ, ನೀವು ಈಗ ಕೊಯ್ಯಕ ಪಯ್ಯಕ ತೊಂದ್ರೆ ಆಗತ್ತಂತ ತಿರ್ಗಾರಿ.
ಹ್ಞೂ ಹ್ಞೂ ರೀ, ನಾನು ಅದನ್ನ ಮುಂದೆ ಕೇಳೋದ ನೆಕ್ಸ್ಟ್ ಅದ ಪ್ರಶ್ನೆ ಐತ್ರಿ.
ಯಾಕಂದ್ರೆ ಹೈಟ್ ಆಗತ್ರಿ, ಹೈಟ್ ಆಗತ್ತೆ ಸರ.
ಎಷ್ಟು ದೊಡ್ಡದೈತಿ ಈಗ, ಒಂದೊಂದು ಮೀಟ್ರ್ ತೆನಿ.
ಹೌದಿಲ್ರಿ ಸರ?
ಹಾಂ, ಒಂದು ಮೀಟ್ರ್ ತೆನಿ.
ಆಳ್ ಹೋಕ್ಕವ್ರಿ ಜಾಸ್ತಿ ಸರ್.
ಹಾಂ ಹಾಂ
ಈಗ ಏನಾಗೈತೆ ಅಂದ್ರೆ ಮಿಷನ್ ಅನುಕೂಲ ಅದ ಸರ್.
ಹಾಂ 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 ಹೋ
ಹಾಂ ಸರ್, ನಾವು ಮಿಷನ್ ತೊಗೊಂಬಂದ್ರ ಮಿಷನ್ ಕಟ್ಟಿಂಗ್ ಮಾಡಿಸ್ಬೋದು ಸರ್. ಯಾಕಂತ ಕೇಳ್ರಿ, ನಮ್ಮ ಮಿಷನ್ ಇಂದ ಎರಡು ಲಾಭ ಐತ್ರಿ ನಮ್ಗೆ ಸರ.
ಹ್ಞೂ
ಮಿಷನ್ ಇಂದ ಹೆಂಗಂತ ಹೇಳಂದ್ರ ನಾವು ಸ್ವಲ್ಪ ಕೆಳಗ ಕಟ್ ಮಾಡಿಸಿದ್ರ ಆ ಕಾಳು ಬೇರೆ ಹೋಗುತ್ತೆ ಒಳಗ.
ಹ್ಞೂ ಹ್ಞೂ ರೀ ಹ್ಞೂ ಹ್ಞೂ
ಸರಿ ರೀ ಸರ್. ಇದು ಹೊಲಸು ಐತಲ್ರಿ, ಇದು ಓಟು ಪುಡಿ ಪುಡಿಯಾಗಿ ನಮ್ಗೆ ಗೊಬ್ಬರ ಆಗತ್ತೆ ಸರ್.
ಗೊಬ್ಬರನ ಆಗತ್ತೆ ರೀ ಮತ್ತೆ.
ಯಾಕಂತ ಸರ ಈಗ ಇನ್ನೊಂದು ವಿಷಯ ಹೆಂಗ ಸರ, ಆ ಹೆಂಗಂತ ಹೇಳಂದ್ರ ನಮ್ಗ ಗೊಬ್ಬರ ತರದಾಗಲ್ಲ.
ಹ್ಞೂ ರೀ
ಹಾ ಸರ್, ಹ್ಞೂ ಸರ್,
ಹ್ಞೂ ಗೊಬ್ಬರ ತರದಾಗಲ್ಲ ರೀ.
ಹ್ಞೂ ರೀ. ನಮ್ಗ ಅಷ್ಟು ಸರ್ ನಮ್ಗ ಅವಾಗ ಎಲ್ಲ ಏನ್ ಮಾಡ್ತಾರಂದ್ರ ಇಳುವರಿ ಜಾಸ್ತಿ ಬ ಯಾಕೆ ಬರ್ತದ ಅಂತ ಹೇಳಿದ್ರೆ ಮಳೆಗಾಲ ಚಲೋ ಆಕತ್ರಿ ಅವತ್ತಿಗೆ ಆ ಗೊಬ್ಬರ ಗುಡಿಯವು ಎಲ್ಲ ಇದ್ರಾಗ ಜಾಸ್ತಿ ಆಗ್ತಿದ್ರಿ.
ಹ್ಞೂ ರೀ. ಹ್ಞೂ ಹ್ಞೂ
ಆ ಅವಾಗ ತಿಪ್ಪಿ ಗೊಬ್ಬರ ಹೇರ್ತಿದ್ರಿ ಹೊಲಕ್ಕ.
ಹ್ಞೂ ರೀ ಹ್ಞೂ ರೀ
ಹಾ ಸರ್, ಆ ತಿಪ್ಪಿ ಗೊಬ್ಬರ ನಮ್ಮ ಕೈಲೇ ತಂದು ಹಾಕೋದಾಗಲ್ರಿ.
ಹ್ಞೂ
ಖರ್ಚು ಭಾಳ ಬರ್ತದೆ.
ಈಗ ಒಂದು ಟ್ಯಾಕ್ಟ್ರಿ ಗೊಬ್ಬರ ತಂದ್ರೆ ಸರ ಎಷ್ಟಾಗುತ್ತೆ ಅಂತ ಹೇಳಂದ್ರ ಐದ್ ಸಾವಿರ ರೂಪಾಯಿ ಖರ್ಚಾಗುತ್ತೆ ಸರ್.
ಹ್ಞೂ ರೀ. ಐದು ಸಾವಿರ ಖರ್ಚು.
ಅದಕ್ಕ ನಮ್ಗೆ ಹೊಲಕ್ಕೆ ಐದ್ ಸಾವಿರ ರೂಪಾಯಿ ಕೊಟ್ಟು ತಂದು ಹಾಕೋದಾಗಲ್ಲ.
ಹ್ಞೂ
ಅದಕ್ಕ ನಾವು ಮಿಷಿನ್ ಕಟಿಂಗ್ ಮಾಡಿಸ್ಬಿಟ್ರ ನಮ್ ಹೊಲಕ್ಕೆ ಗೊಬ್ಬರ ಆಗತ್ರಿ,
ಹ್ಞೂ ಗೊಬ್ಬರ ಆಗುತ್ತೆ ಬಿದ್ದೆ ಎತ್ತರ ಬೆಳೆದ್ರಿಂದ ಸಿಕ್ಕಾಪಟ್ಟೆ ಗೊಬ್ಬರ
ಒಕ್ಕಲ ಕಡೆ ಯಾಕತ್ತೆ?
ಎತ್ತರಾಗಿ ಬೆಳಿತೈತಿ.
ಆಗುತ್ತೆ. ಹಾಂ ರೀ ಹಾಂ
ಹಾ ಸರ್, ನಾವು ಮುಂದಿಂದ ಎರಡು ಪೀಕಿ ಮೂರ್ ಪೀಕಿಗೆ ಅನುಕೂಲ ಆಗತ್ತೆ ಅನ್ನೋ ಸಂಕಟಕ್ಕೆ ನಾವು ಇದು ಮಾಡಿದೇವೆ ನೋಡಿ ಸರ್.
ಅನುಕೂಲ ಆಗುತ್ತೆ. ಹಾಂ ಹಾಂ ಒಟ್ಟಾರೆ ನಿಮ್ಮದು ಪ್ರಯತ್ನಕ್ಕೆ
ಹ್ಞೂ ಹ್ಞೂ
ಪ್ರಯತ್ನಕ್ಕೆ ಫಲ ಅಂತ ಐತಿ ಸರ್.
ಸದ್ಯ ಮಟ್ಟಿಗೆ ಫಿಫ್ಟಿ ಪರ್ಸೆಂಟ್
ಐತೆ ಐತೆ.
ಹಾ ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ಇನ್ನೇನು ಕಟಾವು ಮಾಡ್ಕೊಂಡು ಒಂದು ಒಳ್ಳೆ ಬೆಳೆ ಬಂದ್ಬಿಟ್ರೆ ಸಾಕ್ರಿ.
ಹ್ಞೂ
ಬಂದ್ಬಿಡು ಸಾಕಾಗತ್ತೆ ನೋಡಿ ಸರ್.
ಈಗ ನೀವು ಯಾರಾದ್ರೂ ರೈತರು ನೀವು ಬೆಳೆದ ಮೇಲೆ ಯಾರಿಗಾರ ಸೀಡ್ ಕೇಳಿದ್ರೆ ಹೆಂಗ್ ಮಾಡ್ತೀರಿ?
ಹಾಂ ಸರ್, ಬೀಜ ಕೇಳಿದ್ರ ಸರ್?
ಹಾಂ ಸಿ ಹಾಂ ರೀ, ಬೀಜ ಕೇಳಿದ್ರೆ.
ಸರ್ ಕೇಳ್ಬೋದು ಸರ್, ನಮ್ಮ ನಿರೀಕ್ಷೆ ನೋಡ್ಕೊಂಡು ಅವರು ನಮ್ಮ ಬೀಜ ತಗೊಂಡು.
ಹಾಂ ಈಗ ಸುತ್ತಮುತ್ತ ಎಲ್ಲರೂ ಈಗ ಆಸಕ್ತಿಯಿಂದ ನಮ್ಮ ಕಡೆ ಬೆಳೆದ ಸಜ್ಜಿ, ಮೆಕ್ಕೆಜೋಳ, ಸೂರ್ಯಕಾಂತಿ ಇಂಥ
ಹ್ಞೂ ಹ್ಞೂ ರೀ.
ಸೂರ್ಯಕಾಂತ್ ಸರ್.
ಬೆಳೆಗಳ.
ಹ್ಞೂ ಸರ್.
ಈಗ ನೀವು ಹೊಸ ಪ್ರಯತ್ನ ಮಾಡ್ರಿ. ನಾ ಹೆಚ್ಚು ಕಮ್ಮಿ ನಮ್ಮ ಕೊಪ್ಪಳ ಜಿಲ್ಲೆದಾಗ ನೀವು ಹೊಸ ಪ್ರಯತ್ನ ಅಂತ ನಾನು ಅನ್ಕೊಂಡಿನಿ, ಹೌದಲ್ರಿ?
ಹಾಂ ಹೌದು ಹೌದು ಸರ್, ನನ್ನ ಲೆಕ್ಕದಾಗ ಹಂಗೈತೆ ಸರ್. ನಾನು ಯೂಟ್ಯೂಬ್ನಾಗ ಜಗ್ ನೋಡಿದ್ದೀನಿ ಸರ್, ನಮ್ಮ ಕೊಪ್ಪಳ ಜಿಲ್ಲೆದೊಳಗೆ ಯಾರು ಬೆಳೆದಿಲ್ಲ ಸರ್.
ಹ್ಞೂ ಹ್ಞೂ ಬೆಳೆದಿಲ್ಲ ಬೆಳೆದ.
ಅದಕ್ಕೆ ನಾವು ಯೂಟ್ಯೂಬ್ನಾಗ ಹುಡ್ಕೊಂಡು ರಾಜಶೇಖರ್ನ ಭೇಟಿ ಮಾಡಿ ಇದು ಮಾಡಿ ಫೋನ್ ಮುಖಾಂತರ ತೊಗೊಂಬಂದು ಹಾಕಿ ಸರ್.
ಹಾಂ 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 ಹಾಂ
ನಾವು ಹೆಚ್ಚಿನ ಬೆಳೆ ಬ ಇಳುವರಿ ಬಂತಂದ್ರೆ ನಾವು ಬೇರೆ ರೈತರಿಗೆ ಕೊಡ್ತೀವಿ ಸರ್.
ಹಾಂ ಬೇರೆ ರೈತರಿಗೆ ಕೊಡ್ತಾರೆ.
ಹ್ಞೂ ಸರ್.
ಈಗ ರಾಜಶೇಖರ ಅಣ್ಣಾರು ಅವ್ರು ಎಲ್ಲಿ ತಂದ್ರಂತ್ರಿ ಬೀಜ ಹಾಗ ನೀವು ಕೇಳಿದಾಗ?
ಸರ್ ನಾವು ಫೋನ್ ಮಾಡಿ ಕೇಳಿದಾಗ ಅವ್ರು ಏನಂದ್ರೆ, ಇಲ್ಲಪ್ಪ ನಾವು ಟರ್ಕಿ ದೇಶದಿಂದ ತರಿಸಿದ್ವಿ, ನಾವು ಹಿಂಗೆ ಯೂಟ್ಯೂಬ್ ನೋಡ್ಕೊಂಡು ಬೇಕನ್ಸಿತ್ತೆ ನಾವು ಹಾಕ್ಬೇಕನ್ಸಿತ್ತೆ ಹಾಕಿದ್ವಿ, ನಮಗೆ ಚಲೋ ನಿರೀಕ್ಷೆ ಒಳಗೆ ಬೆಳೆದೈತೆ ಅಂತ ಹೇಳಿದ್ರಿ ಸರ್.
ಹಾಂ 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 ಬೆಳೆ
ಟರ್ಕಿ ದೇಶದಿಂದ ತರಿಸ್ಯಾರಂತೆ ಸರ್ ಅವರು ಬೀಜನ.
ಹಾಂ ಹಾಂ
ಹಾಗಾಗಿ ಅವರು ನಾವು ಕಾಂಟ್ಯಾಕ್ಟ್ ಮಾಡಿದಾಗ ನಮಗೆ ಕೊಟ್ರಿ ಅವರು.
ಕೊಟ್ರ
ಅವರು ಐದು ಸಾವಿರ ರೂಪಾಯಿ ಕ್ವಿಂಟಲ್ ತಗೋ ಕೆ ಜಿಗೆ ತೊಗೊಂಬಂದಾರೆ, ಕೆ ಜಿಗೆ ಫಸ್ಟಿಗೆ ಅವರು ಅವರು ಐದು ಸಾವಿರ ರೂಪಾಯಿ ತಂದ್ರೆ ಆದ್ರೆ ನಮ್ಗೆ ಈಗ ಅವರು ಐದುನೂರು ರೂಪಾಯಿ ಕೆ ಜಿ ಕೊಟ್ರು.
ಕೆ ಜಿಗೆ ರೀ? ಹಾಂ ಹಾಂ ಐನೂರು ರೂಪಾಯಿ ಕೆ ಜಿ ಕೊಟ್ರು. ಓ ಅವ್ರು ನಿಮ್ಗೆ ನೋಡ್ರಿ ಫಸ್ಟ್ ಐದು ಸಾವಿರ ರೂಪಾಯ್ದಂಗೆ ತರಿಸ್ಕೊಂಡು ಈಗ ಹಾಂ ಭಾಳ ಮತ್ತು ಅವರು ಒಂದು ಒಳ್ಳೆ ಹೆಲ್ಪ್ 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 ಅವ್ರು ಮಾಡೋ ಪ್ರಯತ್ನ.
ಹೌದಲ್ರಿ ಸರ? ಹಾಂ ಸರ್, ಅವ್ರು ಒಂದು ರೈತರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ. ಈಗ ನಾವಾದ್ರೆ ನಾಳೆ ಕೊಡುವ ಒಂದು ಒಂದು ಐವತ್ತು ರೂಪಾಯಿ ಕಮ್ಮಿ ಕೊಡೋಣ, ಬೆಳೀಲಿ ನಮ್ಮ ರೈತರು ಬೆಳೀಲಿ, ಇಷ್ಟು ಅಂತ ಬೆಳೀಲಿ ಸರ್ ಅಂತೇಳಿ ನಿರೀಕ್ಷೆ ಇಟ್ಕೊಂಡು ಬಂದಾಗ ಗೊತ್ತಾಗುತ್ತಲ್ಲ ಸರ್.
ಹಾಂ ಕೊಡೋಣ. ಹಾಂ ಇಲ್ಲೇ ಸುತ್ತಮುತ್ತಲಾರಿಗೆಲ್ಲ ಒಳ್ಳೆ ಇಳುವರಿ ಬಂದಾಗ ಅದೇನು ನಮ್ಗೆ. ಹಾಂ ಹಾಂ ಸ್ನೇಹಿತರೆ, ಇದು ಟರ್ಕಿ ಬೆ ದೇಶದ ಒಂದು ಸಜ್ಜೆ ಬೆಳೆ ಅಂತ ಹೇಳ್ತಾರ.
ಹಾಂ ಸರ್.
ಆಮೇಲೆ ಇದು ಬಡವ್ರ ಬೆಳೆನೋ ಅಂತ ಹೇಳಿದ್ರು ನಮ್ಮ ಇವ್ರು ಹಿರಿಯರು, ಆಮೇಲೆ ಜೊತೆಗೆ ನಮ್ಮ ರೈತರು. ಈ ಬೆಳೆ ನಮಗ್ ನೋಡ್ರಿ ತೊಂಬತ್ತು ದಿವಸದಿಂದ ನೂರ್ ದಿನಕ್ಕೆ ಬಂದೇ ಬರುತ್ತೆ ಇದು. ಈಗ ನಲ್ವತ್ತೈದು ದಿನದ ಐತಿ, ಈಗ ಅಲ್ಲೇ ಒಡೆ ಬಿಚ್ಚೈತಿ. ಆ, ಅದು ನೋಡ್ರಿ ಇನ್ನ ಒಡೆ ಕಂಪ್ಲೀಟ್ ಬಿಚ್ಚಿಲ್ಲ. ಒಂದು ಮೀಟರ್ ವರೆಗೆ ನಮ್ಗ ಸಜ್ಜಿ ಆ, ತೆನೆ ಐತಿ. ಇದಿಷ್ಟು ಕಾಳು ಹಿಡಿತಪ್ಪ ಅಂದ್ರೆ ಎಕರೆಗೆ ನಮ್ಗೆ ಇಪ್ಪತ್ತು ಕ್ವಿಂಟಲ್ ಮ್ಯಾಗ ಬರ್ತ ಹೊರ್ತು ನಾ ಖರ್ಚು ಏನು ಮಾಡಿಲ್ಲ. ಮಾಡಿದ್ದೇನಪ್ಪ ಅಂದ್ರೆ ಡಿ ಎ ಪಿನ ಹಾಕಿಲ್ಲ ನಾನು ಮೂಲ ಗೊಬ್ಬರ, ಯಾಕಂದ್ರೆ ನಂದ್ರಲ್ಲಿ ನೀರಿದ್ದಿಲ್ಲ ಆ, ಮ- ಮೊದ್ಲಿಗೆ. ಹಿಂಗಾಗಿ ನಾವು ಹಾಗೆ ಬೀಜ ಊರಿದ್ವಿ. ಈಗ ಮೇಲೆ ಈಗ ನಾವು ಯೂರಿಯಾವನ್ನ ಕೊಟ್ಟಿವಿ. ಸುಮಾರು ಕಬ್ಬು ಬೆಳೆದಂಗೆ ಬೆಳೆದೈತಿ. ಇದು ನಮಗ ನಿರೀಕ್ಷೆ ಒಂದು ಇಪ್ಪತ್ತು ಕ್ವಿಂಟಲ್ ಇಟ್ಕೊಂಡು ಒಳ್ಳೆ ಬೆಳೆ ಬಂದ್ರೆ ಸಾಕು. ಆ, ನಾವು ಇಲ್ಲಿ ಸುತ್ತಮುತ್ತ ಕೊಡೋಕೆ ಅನುಕೂಲ ಆಗುತ್ತೆ, ನಮಗೂ ಒಂದು ಧೈರ್ಯ ಬರುತ್ತೆ ಅಂತಾನೆ ಹೇಳ್ತಾರ. ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾವುದೇ ಕಾರಣಕ್ಕೂ ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಹೊಸ ಹೊಸ ರೈತರು ನೋಡ್ರಿ, ಇವರು ಒಂದು ಯೂಟ್ಯೂಬ್ ಮುಖಾಂತರನ ಆ, ನೋಡಿ ಇವತ್ತು ಈ ಬೆಳೆ ಬೆಳೆದಾರ. ಆ, ಈ ಬೆಳೆ ನೋಡ್ರಿ, ಅದರಿಂದ ಇಲ್ಲಿ ಇವ್ರಿಗೆ ಎಷ್ಟು ಹೆಲ್ಪ್ ಆಗೈತೆ ಅಂತಂದ್ರ ಈ ಒಳ್ಳೆ ಬೆಳೆನೇ ಬೆಳೆದಾರ ಈಗ ಅವ್ರು. ಹಂಗಾಗಿ ಇಲ್ಲಿ ಹೊಸ ಪ್ರಯತ್ನಕ್ಕೆ, ಇಂಥ ಪ್ರಯತ್ನಕ್ಕೆ ಯೂಟ್ಯೂಬ್ ಒಂದೊಂದು ಸಂದರ್ಭ ಸಂದರ್ಭದಲ್ಲಿ ಸಹಾಯ ಮಾಡುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ, ನಮ್ಮ ಹೊಸ ಹೊಸ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಆ, ಧನ್ಯವಾದಗಳು.
ನಮಸ್ಕಾರ.
ನಮಸ್ತೆ ಅಣ್ಣ.
ನಮಸ್ಕಾರ.